ಸಮಸ್ತ ಕನ್ನಡಿಗರಿಗೆ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ BB News Kannada, ನಾನು ಭುವನ. ಮುಡಾ ಹಗರಣ ಕೆಲವೇ ಸಮಯದ ಹಿಂದೆ ಇಡೀ ದೇಶದಲ್ಲೇ ಸದ್ದು ಮಾಡಿದಂತ ಪ್ರಕರಣ. ಮುಖ್ಯಮಂತ್ರಿ siddaramaiah ಹಾಗೂ ಅವರ ಪತ್ನಿಯ ಮೇಲಿಗೆ ನೇರ ಆರೋಪ ಬಂದಿದ್ದಂತ ಈ ಪ್ರಕರಣ ಹಾಗೆಯೇ ತಣ್ಣಗಾಗಿತ್ತು. ಆದ್ರೆ ಈಗ ಮತ್ತೊಮ್ಮೆ ಮುಡಾ ಹಗರಣಕ್ಕೆ ಹೊಸ ಜೀವ ಬಂದಿದೆ. ಮುಖ್ಯಮಂತ್ರಿ siddaramaiah ಹಾಗೂ ಅವರ ಕುಟುಂಬದವರನ್ನ ಸುಳಿಗೆ ಸಿಲುಕಿಸಿರುವಂತಹ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಹಗರಣದಲ್ಲಿ ಜಾರಿ ನಿರ್ದೇಶನಾಲಯ ತನ್ನ ತನಿಖೆಗಳನ್ನ ತೀವ್ರಗೊಳಿಸಿದೆ. ಇದೀಗ ಸುಮಾರು 460 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಗಳನ್ನ ಮುಟ್ಟುಗೋಲು ಹಾಕಿಕೊಳ್ಳುವ ಮುಖಾಂತರ ಸರ್ಕಾರಕ್ಕೆ ಭಾರಿ ಶಾಕ್ ನೀಡಿದೆ. ಹೌದು, ಹಗರಣದ ಮೂಲ ಮತ್ತು ಇತಿಹಾಸ. ಈ ಹಗರಣದ ಬೇರುಗಳು ಸುಮಾರು 3 ದಶಕಗಳಷ್ಟು ಹಿಂದಿನವು. ಹೇಗೆ ಹಿಂದಿನವು, ಎಲ್ಲಿಂದ ಬಂತು ಅಂತ ನೋಡೋದಾದ್ರೆ 1992ರಲ್ಲಿ ಮೈಸೂರಿನ ಕೇಸರಿ ಗ್ರಾಮದ 3 ಎಕರೆ 16 ಗುಂಟೆ ಜಮೀನನ್ನ ದೇವನೂರು ಬಡಾವಣೆಗಾಗಿ ಸ್ವಾಧೀನಪಡಿಸಿಕೊಳ್ಳೋದಕ್ಕೆ ಮುಡಾ ಅಧಿಸೂಚನೆ ಹೊರಡಿಸಿರುತ್ತೆ. ಆದ್ರೆ 1998ರಲ್ಲಿ ಈ ಜಮೀನನ್ನ ಭೂ ಸ್ವಾಧೀನದಿಂದ ಕೈ ಬಿಡ್ಲಾಗುತ್ತೆ. ಅಚ್ಚರಿ ಅಂದ್ರೆ ಈ ಜಮೀನನ್ನ 2004ರಲ್ಲಿ siddaramaiah ನವರ ಭಾವ ಮಲ್ಲಿಕಾರ್ಜುನ ಸ್ವಾಮಿಯವರು ಖರೀದಿಸ್ತಾರೆ. ನಂತರ 2010ರಲ್ಲಿ siddaramaiah ನವರು ಪತ್ನಿ ಪಾರ್ವತಿಯವರಿಗೆ ಉಡುಗೊರೆಯಾಗಿ ನೀಡ್ತಾರೆ. ಮುಡಾ ಈ ಜಮೀನಲ್ಲಿ ಈಗಾಗಲೇ ಬಡಾವಣೆಗಳು ನಿರ್ಮಿತವಾಗಿದೆ ಎಂಬ ಕಾರಣಕ್ಕೆ ಪಾರ್ವತಿ ಅವರು ಪರಿಹಾರಕ್ಕಾಗಿ ಮನವಿಯನ್ನ ಮಾಡ್ತಾರೆ. ಇದರಲ್ಲಿ ಅದರ ಫಲವಾಗಿ 2021-22ರಲ್ಲಿ 50-50 ಅನುಪಾತದ ಯೋಜನೆಯಡಿ ಮೈಸೂರಿನ ಅತ್ಯಂತ ಪ್ರಶಸ್ತವಾದಂತಹ ವಿಜಯನಗರ ಬಡಾವಣೆಯಲ್ಲಿ ಅವರಿಗೆ 14 ಬದಲಿ ನಿವೇಶಗಳನ್ನ ಹಂಚಿಕೆ ಮಾಡಲಾಗುತ್ತೆ. ಈ ಹಂಚಿಕೆಯಲ್ಲಿ ಅಧಿಕಾರವನ್ನ ದುರುಪಯೋಗ ಪಡಿಸಿಕೊಂಡಿದ್ದಾರೆ, ನೂರಾರು ಕೋಟಿ ರೂಪಾಯಿಗಳ ಭ್ರಷ್ಟಾಚಾರ ನಡೆದಿದೆ ಅಂತ ಹೇಳಿ ಮುಖ್ಯ ಆರೋಪ ಕೇಳಿ ಬರುತ್ತೆ. ಈಗಾಗಲೇ ಇಡಿ ಕಾರ್ಯಾಚರಣೆ ಮತ್ತು ತಾತ್ಕಾಲಿಕ ಮುಟ್ಟುಗೋಲು ಮೈಸೂರು ಲೋಕಾಯುಕ್ತ ಪೊಲೀಸರು ದಾಖಲಿಸಿದಂತಹ ಎಫ್ಐಆರ್ ಆಧಾರದ ಮೇಲೆ ಹಣ ಅಕ್ರಮ ವರ್ಗಾವಣೆ ತಡೆ ಕಾಯ್ದೆ ಅಡಿಯಲ್ಲಿ ಇಡಿ ತನಿಖೆ ಆರಂಭಿಸಿತ್ತು. 2024ರ ಅಕ್ಟೋಬರ್ನಲ್ಲಿ ಮುಡಾ ಕಚೇರಿ ಹಾಗೂ ಅಧಿಕಾರಿಗಳ ಮನೆಗಳ ಮೇಲೆ ನಡೆದಂತ ಸರಣಿ ದಾಳಿಗಳಲ್ಲಿ ಭಾರಿ ಅಕ್ರಮ ಪತ್ತೆ ಆಗುತ್ತೆ. ಮುಡಾ ಅಧಿಕಾರಿಗಳಾಗಿರ್ಬೋದು, ರಿಯಲ್ ಎಸ್ಟೇಟ್ ಉದ್ಯಮಿಗಳಾಗಿರ್ಬೋದು, ಈ ಇಬ್ಬರ ನಡುವೆ ಸಾಕಷ್ಟು ಆಳವಾದ ಸಂಬಂಧವಿದೆ ಅಂತ ಹೇಳಿ ನಿವೇಶನ ಹಂಚಿಕೆಗಾಗಿ ಮತ್ತು ಲೇಔಟ್ಗಳ ಅನುಮೋದನೆಗಾಗಿ ಕೋಟ್ಯಾಂತರ ರೂಪಾಯಿ ನಗದು ಪಾವತಿ ಆಗಿರೋದು ತನಿಖೆಯಲ್ಲಿ ಬೆಳಕಿಗೆ ಬರುತ್ತೆ. ಇನ್ನು ನಿನ್ನೆ ಇಡಿ ಅವರು ಕಾರ್ಯಾಚರಣೆಯನ್ನ ಮಾಡ್ತಾರೆ. 10 ಸ್ಥಿರಾಸ್ತಿಗಳನ್ನ ಮುಟ್ಟುಗೋಲು ಹಾಕಿಕೊಳ್ಳೋದರ ಮುಖಾಂತರ ಇದರಲ್ಲಿ 20.85 ಕೋಟಿ ರೂಪಾಯಿ ಮೌಲ್ಯದ ವಾಣಿಜ್ಯ ಕಟ್ಟಡವೂ ಕೂಡ ಸೇರ್ಕೊಂಡಿರುವಂತದ್ದು. ಅಧಿಕಾರಿಗಳ ಬಂಧನ ಮತ್ತು ಅಕ್ರಮದ ಸ್ವರೂಪ ಈ ಹಗರಣದಲ್ಲಿ ಭಾಗಿಯಾಗಿದ್ದಂತ ಮಾಜಿ ಮುಡಾ ಆಯುಕ್ತ GT Dinesh Kumar ಅವರನ್ನು ಕೂಡ ಕಳೆದ ವರ್ಷವೇ ಬಂಧಿಸಲಾಗಿದೆ.
ಅವರ ಸಂಬಂಧಿಕರ ಹೆಸರಿನಲ್ಲಿ ಮಾಡಲಾಗಿದ್ದಂತ ಅಕ್ರಮ ಆಸ್ತಿಗಳನ್ನ ಈಗಾಗಲೇ ಪತ್ತೆ ಹಚ್ಚಲಾಗಿದೆ. ತನಿಖೆಯ ಪ್ರಕಾರ ಅಪರಾಧದಿಂದ ಬಂದಂತ ಹಣವನ್ನ ಸಂಬಂಧಿಕರ ಹೆಸರಿನಲ್ಲಿ ಆಸ್ತಿ ಖರೀದಿ ಮಾಡೋದಕ್ಕೆ ಮತ್ತೆ ವಾಣಿಜ್ಯ ಕಟ್ಟಡಗಳ ನಿರ್ಮಾಣಕ್ಕೆ ಬಳಸಲಾಗಿದೆ ಅಂತೆ. ಮುಡಾ ಮಾಜಿ ಅಧ್ಯಕ್ಷ ಮರಿಗೌಡ ಅವರು ಕೂಡ ಅಕ್ರಮ ಹಂಚಿಕೆಯಲ್ಲಿ ಲಾಭ ಪಡೆದಿದ್ದಾರೆ ಅಂತ ಇಡಿ ತಿಳಿಸ್ತಾ ಇದೆ. ಇದುವರೆಗೂ ಒಟ್ಟು 460 ಕೋಟಿ ರೂಪಾಯಿ ಮೌಲ್ಯದ ಆಸ್ತಿಗಳನ್ನ ಮುಟ್ಟುಗೋಲು ಹಾಕಿಕೊಳ್ಳಲಾಗಿದ್ದು, ಇದು ರಾಜ್ಯ ರಾಜಕಾರಣದಲ್ಲೇ ದೊಡ್ಡ ಮಟ್ಟದ ಸಂಚಲನ ಮೂಡಿಸಿದೆ. ಸರ್ಕಾರಿ ನಿಯಮಗಳನ್ನ ಗಾಳಿಗೆ ತೂರಿ ಬಡವರ ನಿವೇಶಗಳನ್ನ ಪ್ರಭಾವಿಗಳಿಗೆ ಹಂಚಿಕೆ ಮಾಡಿರುವುದು ಈ ಹಗರಣದ ಕರಾಳ ಮುಖವನ್ನ ಅನಾವರಣಗೊಳಿಸ್ತಾ ಇದೆ. ಇದಾಗಿತ್ತು ಈ ಹೊತ್ತಿನ ಸುದ್ದಿ ವಿಶೇಷ. ಸಮಗ್ರ ಸುದ್ದಿಗಳಿಗಾಗಿ ಸದಾ ಗಮನಿಸಿ BB News Kannada. ಇದು ಕನ್ನಡಿಗರ ಪ್ರತಿಧ್ವನಿ.